ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, welcome to new vlog. So Sabarimala ಯಾತ್ರೆಯ ಒಂದು ಒಳ್ಳೆ ವ್ಲಾಗು ಇದೊಂದು ವಿಡಿಯೋ ಆಗಿರುತ್ತೆ. ದಯವಿಟ್ಟು ಕೊನೆವರೆಗೂ ವಾಚ್ ಮಾಡಿ. ನಾವು ಮಾಲೆ ಹಾಕಿರುವ ಮೊದಲನೇ ದಿನದಿಂದ ಕಂಪ್ಲೀಟ್ ಅಯ್ಯಪ್ಪನ ದರ್ಶನ ಮಾಡಿ ಬರೋವರೆಗೂ ಈ ಒಂದು ವ್ಲಾಗಲ್ಲಿ ಸಣ್ಣ ಸಣ್ಣ ಕ್ಲಿಪ್ಗಳ ಜೊತೆ ನಿಮಗೆ ಕಂಪ್ಲೀಟ್ ವ್ಲಾಗ್ ಮಾಡಿದ್ದೀನಿ ಸ್ವಾಮಿ. KG ಲಕ್ಕೇನಹಳ್ಳಿ ಜ್ಯೋತಿನಗರದಲ್ಲಿ ಮಾಲೆ ಹಾಕಿರುವಂಥ ಈ ಒಂದು ವ್ಲಾಗ್ ಶಬರಿಮಲೆ ಯಾತ್ರೆ ವ್ಲಾಗ್ ಆಗಿರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ದಯವಿಟ್ಟು ಸ್ವಾಮಿ ವಿಡಿಯೋ ಕೊನೆವರೆಗೂ ನೋಡಿ, ವಾಚ್ ಮಾಡಿ, ಕೊನೆವರೆಗೂ ಎಂಡ್ವರೆಗೂ ಪ್ರತಿಯೊಬ್ಬರು ನೋಡಿ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ಈ ಒಂದು ವಿಡಿಯೋ ನಾನು ಮಾಡಿರೋದು ಒಂದು ನೆನಪಿನ ವ್ಲಾಗ್ ಆಗಿರಲಿ ಅಂತ ಅಂದ್ಬಿಟ್ಟು ನಾನು ಮಾಡಿದ್ದೀನಿ ಸ್ವಾಮಿ. ಏನಾದರೂ ತಪ್ಪಾಗಿ ಕಂಡು ಬಂದರೆ ನಿಮಗೆ ದಯವಿಟ್ಟು ನಾನು ಉದ್ದೇಶಪೂರ್ವಕವಾಗಿ ಯಾವುದೂ ಮಾಡಿಲ್ಲ, ಕ್ಷಮಿಸಿ.
ಸ್ವಾಮಿ ನೋಡಿ, ಹಳ್ಳಿ ಕಡೆ ಯಾವ ರೀತಿ ಎಬ್ತಾರೆ ಇದನ್ನ ಡಿಸೈನ್ ಮಾಡೋದಕ್ಕೆ ಸಿದ್ಧ ಸ್ವಾಮಿಗಳು ಮಾಡ್ತವ್ರೆ. ಇರಿ.
ನಮ್ ಗುರುಸ್ವಾಮಿ ನೋಡ್ತಾವ್ರೆ ನೋಡ್ರಿ, ಇವರೇ ಗುರುಸ್ವಾಮಿ.
ಇವರಿಬ್ರು ಹಿಂದಿನ ವಿಡಿಯೋಗಳ ನೋಡ್ತಾ ಇರೋದು ಇವ್ರದ್ದು ಹೆಂಗೆ ಅಂತ. ಹಾಕ್ರಿ ಬಿಡಿಸ್ರಿ.
ಬಿಡ್ರಿ ಸ್ವಾಮಿ.
ನೀ ಸಿಗಿರ ಅದು ಹೆಂಗೋ ಸಿಗುತ್ತೀರ ನೋಡ್ತಾರೆ.
ಚಾಕ ತಂಬ ಗಾಬ್ರಿ ಸ್ವಾಮಿಗಳು ಬೇರೆ ಇವರು. ಚಾಕ ಸರಿ ಇಲ್ಲ ಸ್ವಾಮಿ.
ಏನ್ರಿ ಸ್ವಾಮಿ?
ಸ್ವಾಮಿ ಚಾಕ ಹರಿತಾ ಇಲ್ಲ, ಆದರೂ ಟ್ರೈ ಮಾಡ್ತಾವ್ರೆ ಸಿದ್ಧ ಸ್ವಾಮಿಗಳು.
ಸ್ವಲ್ಪ ಏ ಮುಚ್ಚೆ ಪರವಾಗಿಲ್ಲ,
ಸಿಗಿರಿ ಹೆಂಗೆ
ಸ್ವಲ್ಪ ಮೇಲೆ ಅದು
ಒಂಚೂರು ಹೋಗತ್ತಾಗ ಅಷ್ಟೇ.
ಕಡ್ಡಿ ಬರೋ ಗಂಟ
ಇಟ್ಕೊಳ್ರಿ ಸ್ವಾಮಿ. ಕೈ ಕುಯ್ಬಿಟ್ಟು
ನೋಡಿ ಸ್ವಾಮಿ, ಈ ಥರ ಎಬ್ಕೊಂಡು. ಏ ಇಲ್ಲ, ಬರ್ತಾ ಇಲ್ಲ. ಹಾಂ, ಅದು ಅದು
ಗರಿ ಸಮೇತ ಹೋಗ್ತೈತೆ.
ಅಲ್ರಿ ಸ್ವಾಮಿ,
ಇಟ್ಕೊಳ್ರಿ ಸ್ವಾಮಿ, ಚಾಕ ಇಟ್ಕೊಳ್ರಿ ಸ್ವಾಮಿ. ಇದು
ಈ ಥರ ಎಲ್ಲ ಮಾಡ್ತಾರೆ ಸ್ವಾಮಿ.
ನೋಡ್ರಿ, ಡಿಸೈನ್ ಐತಿ ಇಷ್ಟಕ್ಕಂತೂ ಬಿಟ್ಕಂತು.
ಸ್ವಾಮಿ ಶರಣು.
ಅದನ್ನು ಇಲ್ಲಿ ಸೈಡ್ ಡಿಸೈನ್ ಮಾಡಿ ಇಲ್ಲಿ ಕಟ್ಟೋದು ಸ್ವಾಮಿ. ಸ್ವಾಮಿ ನೋಡಿ, ಚೇರ್ ಇಲ್ಲ, ಅದಕ್ಕೆ ಐಡಿಯಾ ಮಾಡಿ ನಮ್ಮ ಸ್ವಾಮಿಗಳನ್ನೇ ಎತ್ಬಿಟ್ಟವ್ರೆ. ಗರಿ ಹಾಕ್ತಾ ಇದೀವಿ ಸ್ವಾಮಿ. ನೋಡ್ರಿ, ಕೈಯಲ್ಲೇ ಇವರಿಬ್ರು ಜಿಮ್ ಸ್ವಾಮಿಗಳು ಇಲ್ಲೇ ಜಿಮ್ ಮಾಡ್ಕೊಂತವ್ರೆ. ಹಾಂ ಸ್ವಾಮಿ, ಸ್ವಾಮಿಗಳೆಲ್ಲ ಗರಿನ ಡಿಸೈನ್ ಮಾಡ್ತಾವ್ರೆ ಇಲ್ಲಿ ಸ್ವಾಮಿ. ಇದರಲ್ಲಿ ಡಿಸೈನ್ ಮಾಡ್ತಾವ್ರೆ ನೋಡ್ರಿ ಈ ಥರ.
ಸ್ವಾಮಿ, ಈಗ ನಮ್ಮ ಸ್ವಾಮಿಯವರು ಇಲ್ಲಿ ಬಾಳೆಗರಿಯಲ್ಲಿ ಯಾವ ರೀತಿ ಡಿಸೈನ್ ಮಾಡೋದು ಅಂತ ತೋರಿಸ್ಕೊಡ್ತಾರೆ ಸ್ವಾಮಿ. ಸೊ ನೀವು ಕೂಡ ನಿಮ್ಮ ಅಯ್ಯಪ್ಪನ ಗುಡಿಯೊಳಗೆ ನೀವು ಕೂಡ ಡಿಸೈನ್ ಮಾಡ್ಕೋಬೋದು, ಅಥವಾ ಬೇರೆ ಕಡೆ ಈ ಡಿಸೈನರು ಕೂಡ ನೋಡಿದ್ದೀರಾ ಯಾವ ರೀತಿ ಮಾಡೋದು ಅಂತ ನೀವು ಇಲ್ಲಿ ನೋಡ್ಕೊತಾ ಇರ್ಬೋದು ಈ ಒಂದು ವಿಡಿಯೋದಿಂದ. ಫಸ್ಟ್ ಈ ರೀತಿ ಚಾಕ್ದಲ್ಲಿ ಕಟ್ ಮಾಡ್ಕೋಬೇಕು. ಅದಾದಮೇಲೆ ಈ ರೀತಿ ಮಡ್ಚೋದು ಕೂಡ ನಮ್ಮ ಸ್ವಾಮಿ ಅಣ್ಣ ಅವರು ತೋರಿಸ್ತಾ ಇದ್ದಾರೆ ನೋಡಿ ಸ್ವಾಮಿ. ಸೊ ಈ ರೀತಿ ಡಿಸೈನ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಳಗಡೆ ಎಲ್ಲ ಡೆಕೋರೇಷನ್ ಮಾಡಬೇಕು. ನಾವು ಒಳಗಡೆನೂ ಕೂಡ ಹಾಕಿದ್ದೀವಿ, ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ, ಕಂಪ್ಲೀಟ್ ಕೊನೆವರೆಗೂ ವಾಚ್ ಮಾಡಿ. ಸೊ ಈ ರೀತಿ ಡಿಸೈನ್ ಮಾಡೋದು. ಸೊ ನೀವು ಕೂಡ ಇದೇ ಥರ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ವಾಮಿ.
ಬಾಕ್ಸ್ ಹೋಗ್ಬಿಟ್ಟಿತ್ತು ಸ್ವಾಮಿ, ಹೊಸ ಬಾಕ್ಸ್ ಹಾಕಿಸ್ತವ್ರೆ.
ಡ್ರಿಲ್ಲಿಂಗ್ ಮಿಷಿನ್ ಕೇಳಿ
ಇವ್ರ ಸ್ವಾಮಿಗಳಿಗೆ ಮುಳ್ಳು ಏರ್ಕೊಬಿಟ್ಟೈತೆ ಸ್ವಾಮಿ ನಮ್ಮ ಸ್ವಾಮಿಗೆ.
ಸ್ವಾಮಿ, ಡ್ರಿಲ್ಲಿಂಗ್ ಮಿಷಿನ್ ಕೊಡ್ತೀನಿ ನೋಡ್ರಿ ಅಂದೆ, ಬೇಡ ಅಂತವ್ರು.
ಇಲ್ಲ ಸ್ವಾಮಿ, ಚಾಕ್ದಲ್ಲಿ ಕುಯ್ಯನ್ ಬನ್ನಿ ಸ್ವಾಮಿ.
ಏ ಏನ್ ಕೈ ಕೊಡ್ರಿ
ಸ್ವಾಮಿ ನಿಮ್ಮ ಹತ್ರ ಪಿನ್ ಇದ್ರೆ ಕಮೆಂಟ್ ಮಾಡ್ರಿ.
ಸಿದ್ಧ ಸ್ವಾಮಿಗಳು ಗರಿ ಎಣಿತವ್ರೆ ನೋಡಿ.
ಅವ್ರ ಕೆಲ್ಸ ಒಳ್ಳೆ ಕೆಲಸ.
ಸ್ವಾಮಿಗಳು ಎಲ್ಲ ಕಲ್ತಿದ್ದಾರೆ
ಪಿನ್ ಕೊಡ್ರಿ ಅಯ್ಯಪ್ಪ, ನಿಮ್ಗೊಂದು ಪಿನ್ ಕೊಟ್ಬಿಡ್ರಿ.
ಖುಷಿ ಸ್ವಾಮಿ, ಪಿನ್ ಆಯ್ತಾ? ಹೋಗಿ ಹೋಗ್ರಿ.
ಸ್ವಾಮಿ. ಎಲ್ಲ ರೆಡಿ ಮಾಡ್ಕೊಂಡು ಕುಂತಿದ್ದೀವಿ ಸ್ವಾಮಿಗಳು.
ಕುಂತಿದ್ದೀರಾ? ನಿಂತಿದ್ದೀವಿ ಕಣ್ರಿ ಸ್ವಾಮಿ.
ನಿಂತಿದ್ದೀವಿ ಸ್ವಾಮಿಗಳೇ.
ಚಿನ್ಮಯ ಸ್ವಾಮಿ, ಏ ಚಿನ್ಮಯ ಸ್ವಾಮಿ
ಆ ವಾಯ್ಸೇ ಕಟ್ ಮಾಡ್ಬಿಡ್ತೀನಿ ಬಿಡ್ರಿ.
ಹಾ ಸ್ವಾಮಿ ಕಟ್ರಿ ಅರ್ಧ.
ಇನ್ನು ಸ್ವಾಮಿಗಳು ಅಲ್ಲೆಲ್ಲ ಇದು ಮಾಡ್ತಾವ್ರೆ.
ಹೋಗ್ರಿ.
ನೋಡ್ರಿ ಸ್ವಾಮಿಗಳೆಲ್ಲ ಇವಾಗ ಬರ್ತಾವ್ರೆ.
ಈ ಕಡೆ
ನಮ್ ಕಾಂತಿ ಸ್ವಾಮಿಯವರು
ಈ ಕಡೆ
ಇವರೇ ನಮ್ ಗುಡ್ಸ್ವಾಮಿ, ಇವರೇ ನಮ್ ಗುಡ್ಸ್ವಾಮಿ,
ನೀವು ಕುತ್ಕೊಂಡೆ ಎಲ್ಲ ಮಾಡ್ತೀರಪ್ಪ ಸ್ವಾಮಿಗಳು.
ಇನ್ನೂ ಜಾಸ್ತಿ
ಗಾಡಿ ಒಳಗೆ ಸ್ವಾಮಿ ಇನ್ನ ಸ್ವಾಮಿ ಅಲ್ಲೋಡೆ.
ಹೊಸ ಗುಡ್ಸ್ವಾಮಿ ಇವರು ಬರ್ತಾವ್ರ ನೋಡ್ರಿ. ಗುಡ್ಸ್ವಾಮಿ ಸ್ವಾಮಿ ಶರಣಮಯ್ಯಪ್ಪ.
ಏ ಸ್ವಾಮಿ ಹೋಗ್ರಿ ಅಲ್ಲಿ ಎತ್ಕೊಂಬರಿ ಅವನ.
ಆ ಕಾಂತ ಸ್ವಾಮಿ ಸೆಂಟ್ರಿಗೆ ಹಾಕೊಂಡ್ಬಿಡ್ರಿ ಹೆಂಗ್.
ನಿಮ್ದಲ್ಲ ರೀ, ಹೋರಿ ನೀವಿಬ್ರು. ಯಾಕೆ ನಮ್ನೇ ಯಾಕೆ ಅಯ್ಯಪ್ಪ ನಿಮ್ಗೆ ಕೆಲಸ.
ಸ್ವಾಮಿಗಳು ಸಿಕ್ತು ಎಳ್ಳೀರು ಅಂತ ಅಂದ್ಬಿಟ್ಟು ಅಲ್ಲಿಂದ ಎತ್ಕೊಂಡ್ ಕುಡಿತಾವ್ರೆ ದೇವಸ್ಥಾನದ ಹತ್ರದಿಂದ.
ಏ ಚೊಂಬ್ ಕೊಡ್ರಿ ಸ್ವಾಮಿ.
ಅಲ್ಲಿ ಬಿಟ್ಟಿಲ್ಲ, ಅಲ್ಲಿ ಇಕ್ಕಿರೋದು ಬಿಟ್ಟಿಲ್ಲ ಸ್ವಾಮಿ.
ಅಲ್ಲಿ ನೋಡ್ರಿ ಗಿರಿ ಸ್ವಾಮಿಗಳು ಅಕ್ಕಿ ಚೆಲ್ಬಿಟ್ಟವ್ರೆ, ಆಯ್ತವ್ರಿ.
ಅಯ್ಯೋ
ಇವ್ರು ನೋಡ್ರಿ
ನೋಡ್ಕೊಂಡ್ ಕುಡೀರಿ.
ಸ್ವಾಮಿ. ನಾವು ಚಪ್ರ ಹಾಕ್ತೋ ಇನ್ನೂ ಒಳಗಡೆ ಡೆಕೋರೇಷನ್ ಮಾಡಿದ್ಮೇಲೆ ಕಂಪ್ಲೀಟ್ ಕೊನೆವರೆಗೂ ವೀಡಿಯೋ ನೋಡಿ, ಕಂಪ್ಲೀಟ್ ಕೊನೆವರೆಗೂ ವೀಡಿಯೋ ನೋಡಿ.
ಇವ್ರು ಏನ್ ಸ್ವಾಮಿ ನಮ್ಮನ್ನೇ ಪೇಂಟ್ ಮಾಡ್ಕೊಂಡು ಹೇಳ್ರಿ ಹೆಂಗ್ ಓರಿ ಕಣವ್ರಿ.
ಇವತ್ತು ಮೂರನೇ ದಿನ ಪಡಿ ಪೂಜೆ ಹೆಂಗೆ ಮಾಡ್ತೀವಿ ಅಂತ ತುಂಬ ಚೆನ್ನಾಗಿರುತ್ತೆ, ಕೊನೆವರೆಗೂ ವಾಚ್ ಮಾಡಿ ದಯವಿಟ್ಟು. ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ವಾಮಿ.
ರೀ ಹೇಳ್ರಿ ರೇಪ ಬರ್ರಿ.
ಹೇಳ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಏನ್ರಿ ರೀ, ಇಬ್ರು ಹೇಳ್ರಿ ಹೇಳ್ರಿ. ಕೈಯ ಸ್ವಾಮಿ ಇಲ್ಲಿ ನೋಡ್ರಿ, ಹೇಳ್ರಿ.
ಸ್ವಾಮಿ ಶರಣಮಯ್ಯಪ್ಪ.
ಹಾಂ ಹೇಳ್ರಿ ಹೇಳ್ರಿ.
ರೋಹಿತ್ ಸ್ವಾಮಿ ಹಂಗೆ ತಿರ್ವಿ.
ಇಲ್ಲಿ ನೋಡಿ ಸ್ವಾಮಿ, ಇವ್ರದ್ದು ಸೆಲ್ಫಿ ಸೀರಿ.
ನಮ್ಮ ಸ್ವಾಮಿಗಳು. ಸ್ವಾಮಿ ಶರಣಯ್ಯಪ್ಪ.
ಇಲ್ಲ ನೋಡ್ರಿ.
ಚಪ್ರ ಎಲ್ಲ ಹಾಕಿದಾಯಿತು. ಅವತ್ತು ಕೂಡ ಮಳೆ ಬಂತು, ಸ್ವಲ್ಪ ತಣ್ಣಗಾಯಿತು ವೆದರು. ಸೊ
ಏನ್ರಿ ಯಾವ ಕ್ಯಾಮ್ರಾ ಬೇಡವಲ್ರಿ ನಮ್ಮ ಕ್ಯಾಮ್ರಾ ಮುಂದೆ
ಅಯ್ಯೋ.
ಮಾಡ್ತಾ ಇದೀನಲ್ರಿ, ಮಾತಾಡ್ರಿ ಏನಾದ್ರು. ಇವರೇ ಭಟ್ರು ಸ್ವಾಮಿ.
ಅಯ್ಯಪ್ಪ, ಏನ್ರಿ ತನ್ನ ಮೂತಿಗೆ ಹೊಡಿತೀರಾ?
ಸ್ವಾಮಿ ಎಲ್ಲ ಇವಾಗ ಹೂವು ಬಿಡ್ತಾ ಇದೀವಿ ಸ್ವಾಮಿ. ಹೇಳಿ ಸ್ವಾಮಿ. ಸುಮ್ಮನಿರ್ರಿ, ಹಂಗೆ ಅಂದ್ಬಿಡ್ರಿ, ಎಲ್ಲ ಕೇಳಿಸ್ಕೊಂಡ್ರಿ.
ಅಲ್ಲಿ ಇಲ್ಲಿ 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 ಕಟ್ ಬರ್ರಿ.
ಓ ಸ್ವಾಮಿಗಳು. ಏಯ್ ಸ್ವಾಮಿ, ಫೈನಲಿ ಚಪ್ರ ಎಲ್ಲ ರೆಡಿ ಮಾಡಿ ಹಾರ ಹಾಕ್ತಾ ಇದೀವಿ. ಸೊ ಫೈನಲ್ ಔಟ್ಪುಟ್ ಯಾವ ರೀತಿ ಬಂದೈತೆ ಅಂದ್ಬಿಟ್ಟು ನೈಟ್ ಎಲ್ಲ ಕೊನೆವರೆಗೂ ವೀಡಿಯೋ ವಾಚ್ ಮಾಡಿ, ಚೆನ್ನಾಗಿರುತ್ತೆ. ಪಡಿ ಪೂಜೆ ಎಲ್ಲ ಮಾಡಿದ್ದು. ಸಮಯ 5:30 ಆಯಿತು ಸ್ವಾಮಿ. ಎಲ್ಲ ಇನ್ನೇನು ಪಡಿ ಪೂಜೆ ರೆಡಿ ಮಾಡ್ಕೋಬೇಕು, ಟೈಮ್ ಆಯಿತು ಸ್ವಾಮಿಗಳು. ಮಳೆ ಬೇರೆ ಬರೋ ಥರ ಆಗಿದೆ.
ಅನ್ನ ಮಾಡೋದು.
ಗಂಧದ ಪರಿಮಳ ಎಲ್ಲಿ ಗಂಧದ ಪರಿಮಳ, ಅಯ್ಯಪ್ಪ ಸ್ವಾಮಿ ಆಲಯದಿ ಗಂಧದ ಪರಿಮಳ.
ನಮ್ಮ ವೇದನೆಯ ತೀರಿಸಯ ವೇಲಾಯುಧ. ಸ್ವಾಮಿ ಮರುದಮಲೆ ವೆಲ್ಲನೆ, ಸ್ವಾಮಿ ಮರುದಮಲ್ಲ ಸ್ವಾಮಿಯೇ, ಸ್ವಾಮಿ ಮರುದಮಲ್ಲ ದೈವಮೇ, ಸ್ವಾಮಿ ವೇಲ್ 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 ವೇಲಾಯುಧ, ನಮ್ಮ ವೇದನೆಯ ತೀರಿಸಯ ವೇಲಾಯುಧ. ಸ್ವಾಮಿ ಪಳನಿಮಲೆ ವೇಲನೆ, ಸ್ವಾಮಿ ಪಳನಿಮಲೆ ಸ್ವಾಮಿಯೇ, ಸ್ವಾಮಿ ಪಳನಿಮಲೆ ದೈವಮೇ. ಚೆಲ್ಲಿದರೋ ಮಲ್ಲಿಗೆಯ ಎನ್ನಯ್ಯನಿಗೆ, ಚೆಲ್ಲಿದರೋ ಮಲ್ಲಿಗೆಯ,
ಚೆಲ್ಲಿದರು ಮಲ್ಲಿಗೆಯ, ಅಯ್ಯನಿಗೆ ಚೆಲ್ಲಿದರು ಮಲ್ಲಿಗೆಯ,
ಚೆಲ್ಲಿದರೋ ಮಲ್ಲಿಗೆಯ ಎನ್ನಯ್ಯನಿಗೆ, ಚೆಲ್ಲಿದರೋ ಮಲ್ಲಿಗೆಯ,
ಚೆಲ್ಲಿದರು ಮಲ್ಲಿಗೆಯ, ಅಯ್ಯನಿಗೆ ಚೆಲ್ಲಿದರು ಮಲ್ಲಿಗೆಯ,
ಬಿಲ್ಲಾಳೆ ವೀರನಿಗೆ,
ಚೆಲ್ಲಿದರು ಮಲ್ಲಿಗೆಯ,
ವೀರಮಣಿ ಕಂಠನಿಗೆ
ಚೆಲ್ಲಿದರು ಮಲ್ಲಿಗೆಯ, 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 ಚೆಲ್ಲಿದರು,
ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಎನ್ನಯ್ಯನಿಗೆ, ಚೆಲ್ಲಿದರು ಮಲ್ಲಿಗೆಯ,
ಚೆಲ್ಲಿದರು ಮಲ್ಲಿಗೆಯ, ಅಯ್ಯನಿಗೆ ಚೆಲ್ಲಿದರು ಮಲ್ಲಿಗೆಯ.
ರಾಜಾಧಿರಾಜ.
ನಾವು ಕ್ಲೀನಾಗಿ ಇದೀವಿ ನೋಡ್ರಿ ಅನ್ಸದು ವಿಡಿಯೋ.
ಇರಿ. ನೋಡ್ರಿ, ನಾನು ನೋಡಿ ಇಷ್ಟ ಆಗಿತ್ತು ಈ ವಿಡಿಯೋ ಸ್ವಾಮಿ.
ಸ್ವಾಮಿ ಇವತ್ತು ಪೂಜೆ ಇತ್ತು. ಬೇಡ ಸುಮ್ಮನೆ. ಕನ್ಯಾ ಸ್ವಾಮಿಗಳು.
ಹೇಳ್ರಿ.
ನಮ್ಮ ಲೆಕ್ಕನೆಲ್ಲ ದೊಡ್ಡ ಸ್ವಾಮಿ, ಗುಡ್ ಸ್ವಾಮಿ ಅಂದ್ರೆ.
ಬೆಳಬೆಳಗ್ಗೆ ನಾವು ಸ್ವಾಮಿಗಳೆಲ್ಲ ಕೆರೆ ಹತ್ರ ಹೋಗಿದ್ದೋ. ವೆದರ್ ನೋಡಿ ಯಾವ ರೀತಿ ಇದೆ. ಸೀತಾಸ್ವಾಮಿ ಜೊತೆ ಹೋಗಿದ್ದು. ಸೊ ಅದಾದಮೇಲೆ ಶನಿವಾರ ಅಲ್ಲೇ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿದ್ದು ನಾವೆಲ್ಲ ಸ್ವಾಮಿಗಳು. ಸೊ ಇನ್ನೂ ಅಷ್ಟು ಸ್ವಾಮಿಗಳು ನಮ್ಮನ್ನು ಕೂಡ ಬಿಟ್ಟು ಹೋಗಿದ್ರು. ನಾವು ಇಷ್ಟು ಜನ ಬೈಕಲ್ಲಿ ಹೋಗಿದ್ದು. ಇನ್ನು ಈ ವಿಡಿಯೋದಲ್ಲಿ ನಾನು ಇಡುಮುಡಿ ದಿನ ಏನೇನಾಯಿತು ಮತ್ತು ಅಯ್ಯಪ್ಪ ಸ್ವಾಮಿ ಹೋಗ್ಬಿಟ್ಟು ಬರೋ ತನಕ ಎಲ್ಲ ಯಾವ್ಯಾವ ವೀಡಿಯೋ ಯಾವ್ಯಾವ ಟೈಮಲ್ಲಿ ಮಾಡಿದ್ದೀನೋ ಅದೆಲ್ಲ ವೀಡಿಯೋನು ಕೊನೆವರೆಗೂ ಹಾಕಿದ್ದೀನಿ ಸ್ವಾಮಿ. ದಯವಿಟ್ಟು ವೀಡಿಯೋ ಕಂಪ್ಲೀಟ್ ವಾಚ್ ಮಾಡಿ. ಇದು ಶಬರಿಮಲೆ ಯಾತ್ರೆಯ ವೀಡಿಯೋ ಆಗಿರುತ್ತೆ.
ಸ್ವಾಮಿ ಅಪ್ಪ ಶರಣ ಅಪ್ಪ, ಬಂದೋ ಅಪ್ಪ, ಬರ್ತೀಯಪ್ಪ, ಕಾಪಾಡಪ್ಪ, ರಕ್ಷಿಸಪ್ಪ. ನೀವೇ ತಂದೆ, ನೀವೇ ತಾಯಿ, ನೀವೇ ಬಂಧು, ನೀವೇ ಬಳಗ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ದಿಂದನಕ, ಅಯ್ಯ ದಿಂದನಕ, ಸ್ವಾಮಿ ತಿಂದಕ ತೋಂ ತೋಂ, ಅಯ್ಯಪ್ಪ ತಿಂದಕ ತೋಂ ತೋಂ. ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಅಪ್ಪ ಶರಣಮಪ್ಪ, ಬಂದೋಪ್ಪ, ಬರ್ತೀವಪ್ಪ, ಕಾಪಾಡಪ್ಪ. ಭಗವಾನೇ ಭಗವಾನೇ ಭಗವತಿಯೇ ದೇವನೇ ದೇವಿಯೇ ದೇವಾನೇ ದೇವಿಯೇ ಈಶ್ವರನೇ ಈಶ್ವರನೇ ಈಶ್ವರಿಯೇ ಈಶ್ವರಿಯೇ ದೇವನೇ ಸ್ವಾಮಿ ಸ್ವಾಮಿ ಶರಣ ಅಯ್ಯಪ್ಪ ಅಯ್ಯಪ್ಪ ಶರಣ ಸ್ವಾಮಿ ಸ್ವಾಮಿ ಮಾಲೆ.
ರಾಜಾದಿ ರಾಜನೇ,
ರಾಜಕುಮಾರನೇ,
ರಾಜಾದಿ ರಾಜನೇ,
ರಾಜಕುಮಾರನೇ,
ರಾಜಕುಮಾರನೇ,
ರಾಜಾದಿ ರಾಜನೇ,
ಬಟ್ಟಿ ಕೋರ್ ಇದ್ರ ಮೇಲೆ.
ವಾಸನೆ, ಕಾನನ ವಾಸನೆ, ಕಲಿಯುಗ ವರ್ಧನೆ, ಭೂಲೋಕ ವಾಸನೆ, ಭೂಲೋಕ ವಾಸನೆ, ಭೂಮಿ ಪ್ರಪಂಚನೆ, ಭೂಮಿ ಪ್ರಪಂಚನೆ, ಸ್ವಾಮಿ ದಿಂದನಕ, ಸ್ವಾಮಿ ದಿಂದನಕ, ಅಯ್ಯ ದಿಂದನಕ,
ನಮ್ದು ಕಲಿಯುಗವರ್ಧನೆ, ಕಾನನ ವಾಸನೆ, ಭೂಮಿ ಪ್ರಪಂಚನೆ, ಭೂಮಿ ಪ್ರಪಂಚನೆ, ಭೂಲೋಕ ವಾಸನೆ, ಭೂಲೋಕ ವಾಸನೆ, ಅಯ್ಯ ದಿಂದನಕ, ಅಯ್ಯ ದಿಂದನಕ, ಸ್ವಾಮಿ ದಿಂದನಕ,
ಅಯ್ಯ ದಿಂದನಕ, ಸ್ವಾಮಿ ಅಯ್ಯಪ್ಪ ದೇವನ್ ದೇವನ್ ಶರಣ.
ಸ್ವಾಮಿ ದಿಂದನಕ, ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ ಸ್ವಾಮಿ ಅಪ್ಪ ಶರಣ.
ಇದೇ ನೋಡಿ ಸ್ವಾಮಿ, ನಾವು ಶಬರಿಮಲೆಗೆ ಹೋಗ್ತಾ ಇರೋಂಥ ಬಸ್ಸು ಕರಿಮಲೆ ಎಕ್ಸ್ಪ್ರೆಸ್ ಅಂತ, 32 ಸೀಟಿಂದು. ತುಂಬಾ ಚೆನ್ನಾಗಿದೆ ಬಸ್ಸು. ಡ್ರೈವರ್ ಕೂಡ ಅಷ್ಟೇ ಚೆನ್ನಾಗಿದ್ದರು. ಅಷ್ಟೇ ಚೆನ್ನಾಗೇ ಗಾಡಿ ಓಡಿಸಿದ್ರು, ಅಷ್ಟೇ ಸೇಫ್ಟಿಯಾಗೂ ಕೂಡ ಗಾಡಿ ಓಡಿಸಿ ನಮ್ಮನ್ನ ವಾಪಸ್ ಕರ್ಕೊಬಂದುಬಿಟ್ರು.
ಇನ್ಸೈಡ್ ತೋರ್ಸೋಗ್ರಿ ಸ್ವಾಮಿ.
ಆಧಾರ್ ಕಾರ್ಡ್ ಎಲ್ಲ ತಗೊಂಡಿದ್ದೀರನ್ರೆ?
ನೋಡ್ರಿ. ಅಯ್ಯಪ್ಪ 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 ಅಯ್ಯಪ್ಪ. ಸ್ವಾಮಿಗಳು ಇಲ್ಲೇ ಮೈಸೂರು ಹತ್ರ, ಮೈಸೂರು ರೋಡಲ್ಲಿ ಜಸ್ಟ್ ಇವಾಗ ಟೋಲ್ ಪಾಸ್ ಆಗಿ ಇಲ್ಲೇ ಹಾಕಿದೀವಿ. ನಮ್ಮ ಗುರುಸ್ವಾಮಿಗಳು ಊಟ ಮಾಡ್ತಾವ್ರೆ ಮತ್ತು ಸೇವಾರ್ಥ ಮಾಡ್ತಾವ್ರೆ. ನಮ್ಮ ಸ್ವಾಮಿಗಳೆಲ್ಲ ಫೋಟೋ ತೆಗಿಸ್ಕೊಂತ ಇದ್ರು. ಸೊ ನೋಡಿ ಸ್ವಾಮಿ, ನಮ್ಮ ಭಟ್ರು ಸ್ವಾಮಿ ಹಿಂದೆ ಅವ್ರೆ, ಅರೇ ಈಗಲೇ ಎಲ್ಲ ವರ್ಕ್ ಮಾಡ್ಕೊತವ್ರೆ, ರೆಡಿ ಮಾಡ್ಕೊತವ್ರೆ. ನಮ್ಮ ಬಸ್ಸು ಕರಿಮಲೆ ಎಕ್ಸ್ಪ್ರೆಸ್ಸು ನೋಡ್ರಿ. ನಮ್ಮ ಸ್ವಾಮಿಗಳು ಇಲ್ಲೇನೋ ಮಾಡ್ತವ್ರೆ. ನಮ್ಮ ಸ್ವಾಮಿಗಳು ಮಾಲೆ ರೆಡಿ ಮಾಡ್ತಾವ್ರೆ ಸ್ವಾಮಿ. ಸೋಬಿ ಸ್ವಾಮಿಗಳು
ಓ ಸಾಂಬಳೆ.
ಇಲ್ಲ ಯಾರೋ ಸ್ವಾಮಿಗಳು, ಈ ಸ್ವಾಮಿಗಳು ಹೆಣ್ಣು ಸ್ವಾಮಿಗಳು, ಕಯಾ ಸ್ವಾಮಿಗಳು, ಇವರು ಫೋಟೋಗ್ರಾಫರು. ನಮಗೆ ಜಾಗ ಬಿಡ್ಲೆ ಈ ಸ್ವಾಮಿಗಳು ಹಿಂದೆ ಕರೆಕ್ಟಾಗೆ.
ಅಲ್ಲ ಸ್ವಾಮಿಗಳು ನಮ್ಮನ್ ಬಂದು ಕೇಳ್ತೀರ, ಅವ್ರನ್ನು ಕೇಳ್ರೆ, ಅವ್ರನ್ನು ಕೇಳ್ರಿ.
ಅವರು ಯಾವ ಕುತ್ಕೊಂತಾರ್ರಿ ಸ್ವಾಮಿ. ಇಲ್ಲಿ ಬಂದು ಮೈಸೂರು ಹತ್ರ ಇನ್ನೇನು ಒಂದು 2 ಕಿಲೋಮೀಟ್ರು. ಬಟ್ ನಮ್ಮ ಓನರ್ ಡ್ರೈವರ್ ಸ್ವಾಮಿಗಳ್ದು ಇನ್ನೊಂದು ಗಾಡಿ ಸೇಮ್ ಅವ್ರದ್ದು ಏನಾಗಿತ್ತು ಅಂತಂದರೆ ಗ್ಲಾಸ್ ಬೀಡಿಂಗ್ ಬಿಟ್ಕೊಂಡು ಹೊಡೆದೋಗಿತ್ತು ಗ್ಲಾಸು. ಸೊ ಅದಕ್ಕೋಸ್ಕರ ಇಲ್ಲೇ ಒಂದು ಹಾಫ್ ಆನ್ ಅವರ್ ನಿಲ್ಸಿದಾಯ್ತು. ಈ ಸ್ವಾಮಿಗಳು ಇಲ್ಲೇ ಇದ್ದಾರೆ, ನಮ್ಮ ಸ್ವಾಮಿಗಳೆಲ್ಲ ಇಲ್ಲೇ ನಿಂತ್ಕೊಂಡು ನೋಡ್ತಾಯಿದ್ರು. ಸೊ ಇನ್ನೂ ಹೊರಟಿಲ್ಲ ಸ್ವಾಮಿ. ಇಲ್ಲಿ ನೈಟು ಊಟಕ್ಕೆ ಹಾಕಿದ್ದು, ಮಧ್ಯಾಹ್ನ ಮಾಡಿದ ಸೇವಾರ್ತನೆ ಊಟ ಎಲ್ಲ ಮಾಡಿಕೊಂಡು ಸ್ವಾಮಿಗಳು. ಸ್ವಾಮಿ ನೋಡಿ, ಈಗ ಬಸ್ಸಲ್ಲಿ ಫಿಲಮ್ ಹಾಕಿ ಸೊ ಬಸ್ಸಿಂದು ಲೈಟಿಂಗ್ಸ್ ಹಾಕೋದಕ್ಕೆ ಹೇಳಿದ್ದಾರೆ. ಈಗ ಒಂದು ಸ್ವಲ್ಪ ಲೈಟಿಂಗ್ಸ್ ಹಾಕ್ತಾರೆ ನೋಡಿ.
ಸಾಂಗ್ ಹೆಂಗ್ ಬರುತ್ತೋ ಹಂಗೆ ಅದ್ರ ಮೇಲೆ ಡಿಪೆಂಡ್. ಸಾಂಗ್ ಹೆಂಗ್ ಹಾಕಂತೀರ ಅದ್ರ ಮೇಲೆ ಡಿಪೆಂಡ್. ಲೈಟ್
ಸ್ವಲ್ಪ ಇರ್ಲಿ ಬಿಡಿ ಸ್ವಾಮಿ. ನೋಡ್ಕೊಂಡ್ರಿ ಸ್ವಾಮಿ, ಲೈಟಿಂಗ್ಸ್ ಅಂತಿದ್ರಲ್ಲ, ಕೇಳ್ಕೊಂಡ್ರಿ ನೋಡ್ಕೊಂಡು.
ಇರ್ಲಿ ಬಿಡ್ರಿ.
ಚೆನ್ನಾಗಿ ಮಾಡ್ಸೋಕೊಂಡ್ರಿ ಸ್ವಾಮಿ. ಮಾರ್ನಿಂಗ್ ಬೆಳಿಗ್ಗೆ ಕೇರಳದಲ್ಲಿದ್ದೀವಿ ಆಲ್ರೆಡಿ. ಇನ್ನು 100 ಕಿಲೋಮೀಟ್ರ್ ಇದೆ ಎರುಮಲೆಗೆ. ಸೊ ಕೇರಳ ಬಂದಿದ್ದೀವಿ ನೋಡಿ. ನಮ್ಮ ಡ್ರೈವರ್ ಸ್ವಾಮಿಗಳು ಇವರೇ.
ಅತ್ತಮ್ಮ, ಅತ್ತಮ್ಮ.
ಸ್ವಾಮಿ ಬೆಳಗ್ಗೆ ಇಲ್ಲಿ ಸ್ವಾಮಿಗಳು ಹಾಕಿದ್ರು ಕುಟ್ಟಿಪುರಂ ಹತ್ರ. ಇಲ್ಲಿ ನಾನು ಲಾಸ್ಟ್ ಇಯರ್ ಬಂದಾಗೂ ತೋರಿಸಿದ್ದೆ ನಿಮಗೆ. ಎಲ್ಲ ಸ್ವಾಮಿಗಳು ಬಂದು ಓ ಈ ಸತ ತುಂಬ ಕೆಸರಾಗ್ಬಿಡೈತೆ ಸ್ವಾಮಿ. ಇಲ್ಲಿ ಕರ್ನಾಟಕ ಗಾಡಿಗಳೆಲ್ಲ ಬಂದರೆ ಇಲ್ಲೇ ಸ್ವಾಮಿಗಳೆಲ್ಲ ಬಂದೆ ಅವಾಗ ಟಿಫನ್ ಮಾಡ್ಕೊಳ್ಳೋದಕ್ಕೆ ಆಗ್ತಿದ್ದು. ಈ ಸತ ಕೆಸರಾಗ್ಬಿಟ್ಟಿದೆ ನೋಡಿ, ಚೆನ್ನಾಗಿದೆ ಜಾಗ. ಇಲ್ಲೇ ಪವನ್ ಸ್ವಾಮಿಗಳು ಕೂಡ ಸಿಕ್ಬಿಟ್ರು ನಮಗೆ. ಬರ್ರೇ ಅಯ್ಯಪ್ಪ. ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ. ಇಂದು 24 ನವೆಂಬರ್ ನೀಲ್ಕಲಲ್ಲಿ ಪಾರ್ಕಿಂಗ್ ಎಷ್ಟಾಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನೀವು ಇಲ್ಲಿ ನೋಡ್ತಾ ಇರೋದು ನೀಲ್ಕಲಲ್ಲಿ ಇದ್ದೀವಿ ನಾವು. ಪಾರ್ಕಿಂಗ್ ಹತ್ರ ಹೋಗಿ ಪಾರ್ಕಿಂಗ್ ಸ್ಲಾಟ್ದು ವೀಡಿಯೋ ಮಾಡಿ ಹಾಕಿದ್ದೀನಿ. ಹಿಂಗೆ ಇವತ್ತು ಅಯ್ಯಪ್ಪ ಶಬರಿಮಲೆದು ಬಸ್ ಸ್ಟ್ಯಾಂಡಲ್ಲಿ ರೆಸ್ಟ್ ನೋಡ್ತಾ ಇರೋದು ಸ್ವಾಮಿ ನೀವು ಅಲ್ಲಿ.
ಮಾಡ್ಕೊಳ್ರಿ, ಮಾಡ್ಕೊಂಡು ಫೋನ್ ಇಟ್ಕೊಂತೀರಾ ಹಂಗ?
ಸ್ವಾಮಿ ಅಯ್ಯಪ್ಪನ ಪಡಿ ಹತ್ತು ತುಂಬ ಚೆನ್ನಾಗಿ ದರ್ಶನ ಮಾಡಿಕೊಂಡು ಎಲ್ಲ ಸ್ವಾಮಿಗಳು ಮಾರ್ನಿಂಗು 3:30 ಅಷ್ಟೊತ್ತಿಗೆ ದರ್ಶನ ಮಾಡಿಕೊಂಡು ತುಪ್ಪದ ಕಾಯಿ ಹೊಡೋದಕ್ಕೆ ಬಂದು ಸ್ವಾಮಿ. ನೋಡಿ ಸ್ವಾಮಿಗಳ್ದೆಲ್ಲ ತುಪ್ಪದ ಕಾಯಿ ಯಾವ ರೀತಿ ಇದೆ ಸ್ವಾಮಿ. ಇದಿಷ್ಟು ನಾನು ಮತ್ತು ನಮ್ಮ ಸ್ವಾಮಿಗಳು KG Lakkenahalli ಜ್ಯೋತಿನಗರದಲ್ಲಿ ಮಾಲೆ ಹಾಕಿರುವಂಥ ಎಲ್ಲ ಸ್ವಾಮಿಗಳು ಶಬರಿಮಲೆ ಯಾತ್ರೆಯನ್ನು ಪ್ರವಾಸಗೊಂಡಂತಹ ಒಂದು ವ್ಲಾಗ್ ಆಗಿತ್ತು. ಸೊ ಫಸ್ಟ್ನೇ ದಿನದಿಂದ ಲಾಸ್ಟ್ ನಾವು ಬರೋವರೆಗೂ ಯಾವ್ಯಾವೆಲ್ಲ ಕ್ಲಿಪ್ಗಳು ಹಿಡಿದಿದ್ನೋ ಅವೆಲ್ಲ ವೀಡಿಯೋ ವ್ಲಾಗು ಇದಾಗಿತ್ತು. ಸೊ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ನೀವು ಕೂಡ ಅಯ್ಯಪ್ಪನ ಮಾಲೆ ಹಾಕ್ಕೊಂಡು ಅಯ್ಯಪ್ಪನ ಸನ್ನಿಧಿಗೆ ಹೋಗಿದರೆ ದಯವಿಟ್ಟು ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ವಾಮಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಸ್ವಾಮಿ ಅಯ್ಯಪ್ಪ ಎಲ್ಲರನ್ನೂ ಕಾಪಾಡಲಿ. ಸ್ವಾಮಿಯೇ ಶರಣಮಯ್ಯಪ್ಪ. ನೋಡಿ ಸ್ವಾಮಿ, ನಾವು ಇಳಿಬೇಕಾದ್ರೆ ಬೆಟ್ಟದಿಂದ ಮಾರ್ನಿಂಗ್ 6 ಗಂಟೆಗೆ ನಾವು ಇಳಿತಾ ಇದ್ದೋ, ಇಷ್ಟು ಜನ ಇದ್ದರು ಅವತ್ತಿನ ರಶಲ್ಲಿ. ಸೊ ರೀಲ್ಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಾಮಿಯೇ ಶರಣಮಯ್ಯಪ್ಪ.